ನೀವು ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬಂದವರು. ಸೊ ಕಳೆದ ಬಾರಿ ಕೂಡ udupi ಚಿಕ್ಕಮಗಳೂರು ಚುನಾವಣೆಯಲ್ಲಿ ನಿಮ್ಮ ಹೆಸರು ಕೇಳಿ ಬಂತು. ಸೊ ಈ ಸರಿ ಕೂಡ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ. ಸೊ ನಿಮ್ಮ ಆಸೆ ಅಥವಾ ಒತ್ತಾಸೆ ಏನಿದೆ,
ನನಗೆ ಸಮಾಜ ಸೇವೆ ಮಾಡೋದು ನನ್ನ ಮುಖ್ಯ
ಉದ್ದೇಶ?
ಉದ್ದೇಶ. ಆದ್ದರಿಂದ ನಾನು ಯಾವುದೇ ಪೊಸಿಷನ್ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ಸಮಾಜ ಸೇವೆ ಮಾಡ್ಬೋದು ಅನ್ನೋದು ಅನ್ನೋದಕ್ಕೋಸ್ಕರ ಅಷ್ಟೇ ಹೊರತು ನಾನು ಅಧಿಕಾರ ಆಸೆ ಪಟ್ಟು ಏನೂ ಇಲ್ಲ. ಆದ್ದರಿಂದ ನಾನು ಹೈಕಮಾಂಡಿಗೆ ಬಿಟ್ಟಿದ್ದೀನಿ. ಯಾಕಂದರೆ ಅವರು ಡಿಸೈಡ್ ಮಾಡ್ತಾರೆ ಯಾರು ಬೇಕಂತ. ನಾನೇನು ಆಕಾಂಕ್ಷಿ ಅಂತ ಏನು ನಾನು ಹೇಳ್ತಾ ಇಲ್ಲ. ಈ ಸತಿ ಹೋದ ಸತಿ ಆಗಿದ್ದರೆ ನಾನು ನಿಲ್ತಿದ್ದೆ. ಈ ಸತಿ ನನಗೆ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಬೇರೆ ಬೇರೆದು ಕೊಟ್ಟಿರೋದ್ರಿಂದ ಪಾರ್ಟಿ ಅವರೇ ಡಿಸೈಡ್ ಮಾಡ್ತಾರೆ ನಾನು ನಿಲ್ಲಬೇಕೋ ಬೇಡ.
ಈ ಪ್ರಶ್ನೆ ಯಾಕಂದರೆ ಆಲ್ರೆಡಿ ನೀವು ಎನ್ ಆರ್ ಐ ಫೋರಮ್ ಮೂಲಕ ತುಂಬ ಜನರಿಗೆ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ನೆರವಿಗೆ ಬಂದಿದ್ದೀರಾ.
ಹ್ಞೂ
ಸೊ ಅದು udupi ಚಿಕ್ಕಮಗಳೂರು ಆಗಿರ್ಬೋದು, ಇಡೀ ಕರ್ನಾಟಕ ಆಗಿರ್ಬೋದು, ಇಡೀ ದೇಶನೇ ಆಗಿರ್ಬೋದು. ಒಂದು ರೀತಿಯ ಜನರ ಸಮಸ್ಯೆಗಳಿಗೆ ಸಮಸ್ಯೆಗಳು ಏನು, ಅದನ್ನು ಯಾವ ರೀತಿ ಸ್ಪಂದಿಸಬೇಕು ಅನ್ನೋ ಒಂದು ಆ ಮಾನವೀಯತೆಯ ಗುಣ ನಿಮ್ಮಲ್ಲಿದೆ. ಆ ಕಾರಣಕ್ಕೆ ಈ ಪ್ರಶ್ನೆ ಕೇಳಿದ್ದು.
ಅದೇ ನನಗೂ ಕೂಡ ತುಂಬಾ ರಿಕ್ವೆಸ್ಟ್ ಬರ್ತಾ ಇದೆ. udupi ಕಡೆಯವರು ಈ ಕೋವಿಡ್ ಟೈಮಲ್ಲಿ ತುಂಬ ಜನ ನನ್ನ ಹತ್ರ ಸಹಾಯ ತಗೊಂಡಿದ್ದಾರೆ ಮತ್ತು ಹೊರದೇಶದಲ್ಲಿದ್ದಾರೆ. ಅವ್ರದ್ದೆಲ್ಲದೂ ಇಚ್ಛೆ ನಾನು ಈ ಸರಿ ಚುನಾವಣೆಯಲ್ಲಿ ನಿಲ್ಲಬೇಕು ಅಂತ. ಬಟ್ ಆದರೆ ನಾನು ಹೇಳ್ದಂಗೆ ನಿಮಗೆ ನಾನು ಹೈಕಮಾಂಡಿಗೆ ಬಿಟ್ಟಿದ್ದೀನಿ. ಬೇರೆ ಬೇರೆ ಪಾರ್ಟಿ ರೆಸ್ಪಾನ್ಸಿಬಿಲಿಟಿ ಕೂಡ ನನಗಿರೋದ್ರಿಂದ ಅವರು ಡಿಸೈಡ್ ಮಾಡ್ತಾರೆ ನಿಲ್ಲಬೇಕೋ ಬೇಡ.
ಆಮೇಲೆ ಈ ಎನ್ ಆರ್ ಐಗಳ ಅಂದರೆ ತುಂಬ ರಿಚ್, ಅಂದರೆ ಅಮೇರಿಕಾ ಕಂಟ್ರಿಯಲ್ಲಿರೋವಂಥ ತುಂಬ ಅಲ್ಲಿ ಬಿಸ್ನೆಸ್ಸಲ್ಲಿರುವಂಥ ರಿಚ್ ಎನ್ ಆರ್ ಐಗಳೇನಿದಾರಲ್ಲ, ಅವರು to give back to their society ಅಥವಾ their country ಅನ್ನೋದು ಒಂದು ಹೇಳಿದೆ.
ಹ್ಞೂ
ನಮ್ಮೂರು
ಹಾಂ ನಮ್ಮ ನಾಡು
ಅದ್ರ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್.
ನಮ್ಮ ನಾಡು ನಮ್ಮ ಊರು, ಅದು ಏನು ನಮ್ಮ ಹಳ್ಳಿ ನಮ್ಮ ನಾಡು ಆ ಥರ ಕಾನ್ಸೆಪ್ಟ್ ಏನಂದರೆ, ಅವರು ಯಾವ ಒಂದು ಹಳ್ಳಿಯಿಂದ ಬರ್ತಾರೆ ಎನ್ ಆರ್ ಐಗಳು, ಅನಿವಾಸಿ ಕನ್ನಡಿಗರು, ಅವರು ಆ ಒಂದು ಹಳ್ಳಿನ ಅಡಾಪ್ಟ್ ಮಾಡಿಕೊಂಡು ಆ ಒಂದು ಹಳ್ಳಿಯ ಒಂದು ಡೆವಲಪ್ಮೆಂಟಿಗೆ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಅದು ನಾವು ಕೂಡ ಅವ್ರನ್ನ ಒಂದು ರೆಕಗ್ನಿಷನ್ ಮಾಡ್ಬೋದು ಕರ್ನಾಟಕ ಸರ್ಕಾರದಿಂದ ಅನ್ನೋದು ನಂದೊಂದು ಉದ್ದೇಶ. ಮತ್ತು ಅವರು ಒಂದು ಮೋಟಿವೇಶನ್ ತೊಗೊಂಡು ಅವ್ರು ಒಬ್ಬೊಬ್ಬರಿಗೆ ಒಂದೊಂದು ಸ್ಕೂಲ್ ಮಾಡೋದು ಅಥವಾ ಏನೋ ಒಂದು ಕಟ್ಸೋದು ಉದ್ದೇಶ ಇರುತ್ತೆ ಅವ್ರಿಗೆ. ಅವ್ರು ಬಂದಿರೋ ಊರು ಅಂತ ಏನೋ ಒಂದು ಅಫೆಕ್ಷನ್ ಇರುತ್ತೆ. ಎಷ್ಟೋ ವರ್ಷ ಆಗಿರ್ಬೋದು ಅಮೆರಿಕಕ್ಕೆ ಹೋಗಿ ನೆಲೆಸಿ, ದೂರದಲ್ಲಿ ನೆಲೆಸಿದ್ರು ಕೂಡ, ಈ ಗಲ್ಫೆಲ್ಲ ಆದರೆ ಹತ್ತಿರ ಇದೆ, ಅಥವಾ ಯುರೋಪು ಯು ಎಸ್ ಎ ತುಂಬ ದೂರ ಇದೆ. ಆದರೆ ಎಷ್ಟೇ ದೂರದಲ್ಲಿ ನೆಲೆಸಿದ್ರು ಅವ್ರಿಗೆ ಒಂದು ನನ್ನ ಊರು ನಮ್ಮ ಊರು ನಮ್ಮ ನಾಡು ಅಂತ ಏನೋ ಒಂದು ಇರುತ್ತೆ, ಒಂದು ಅಫೆಕ್ಷನ್ನು ಅಂತ. ಆ ಒಂದು ಕಾನ್ಸೆಪ್ಟನ್ನು ನಾನು ಪ್ರಮೋಟ್ ಮಾಡಬೇಕಂತಿದ್ದೀನಿ. ಅಂದರೆ ಅವ್ರವ್ರು ಅವ್ರವ್ರ ಊರನ್ನ ಅವ್ರವ್ರನ್ನ ಅಡಾಪ್ಟ್ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡಿದ್ರೆ ಸಾಕು. ಅದನ್ನು ನಾನು ಖಂಡಿತ ಬೇರೆ ಬೇರೆ ದೇಶದಲ್ಲಿರೋ ಕನ್ನಡಿಗರಿಗೆ ಅದನ್ನು ನಾನು ಅದನ್ನು ತಿಳಿಯಪಡಿಸ್ತೇವೆ. ಆಮೇಲೆ ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೋ ಅವ್ರು ಮಾಡ್ತಾರೆ. ಕೆಲವರು ಆಲ್ರೆಡಿ ಚಿಕ್ಕ ಪುಟ್ಟ ಕೆಲಸ ಅವ್ರವ್ರು ಹುಟ್ಟಿದ ಊರಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಇಡೀ ಒಂದು ಹಳ್ಳಿನೇ ಅಡಾಪ್ಟ್ ಮಾಡ್ಕೊಬೇಕನ್ನೋದು ನಮ್ಮ ಉದ್ದೇಶ.
ಒಟ್ಟು ಕೊನೆಯದಾಗಿ ಒಟ್ಟಾರೆಯಾಗಿ ನೀವು ಈ ಫೋರಮ್ನ ಉಪಾಧ್ಯಕ್ಷ ಆದ ನಂತರ, ಸೊ ಹೊಸ ಜವಾಬ್ ಹಳೆ ಜವಾಬ್ದಾರಿನೇ <laughs> ಈಗ ಅಧಿಕೃತವಾಗಿ ವಹಿಸಿಕೊಂಡ ನಂತರ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಮೇಡಮ್ ಕೊನೆಗೆ?
ಹ್ಞೂ
ಅಂದರೆ ಒಂದು ಈ ಫೋರಮಲ್ಲಿ ಬಂದಿದ್ದೀನಿ, ಸೊ ಈ ಥರದಿದ್ರೆ ಅಟೆಂಡ್ ಆಗಿ ಆ ಥರದ್ದು.
ಅದೇ ಈ ಸತಿ ನಾನು ಅನಿವಾಸಿ ಉಪಾಧ್ಯಕ್ಷೆಯಾಗಿ ಅಫಿಷಿಯಲ್ಲಾಗಿ ಸರ್ಕಾರದಿಂದ ಇರೋದ್ರಿಂದ, ನಾನು ಮುಂಚೆ ಅನ್ಅಫಿಷಿಯಲ್ಲಾಗಿ ಐದು ವರ್ಷದಿಂದ ಅಧಿಕಾರದಲ್ಲಿ ಇಲ್ಲದೇ ಇದ್ದರೂ ಕೂಡ ಡೈಲಿ ಫುಲ್ ಟೈಮ್ ಇದೇ ಕೆಲಸನೇ ಮಾಡ್ತಾಯಿದ್ದೀನಿ. ಆದ್ದರಿಂದ ಈಗ ಅಧಿಕಾರ ಬಂದಿದೆ, ಅಟ್ಲೀಸ್ಟ್ ನಾನು ಬ್ಯುಸಿ ಇದ್ದರೂ ಕೂಡ ನನ್ನ ಸ್ಟಾಫ್ಗಳಿರ್ತಾರೆ ಸಪೋರ್ಟಿವ್ ಆಗಿ, ನನ್ನ ಡಿಪಾರ್ಟ್ಮೆಂಟ್ ಇದೆ, ಅವ್ರು ನಾನು ಫೋನಿಗೆ ಸಿಗದೇ ಇದ್ರೂ ಕೂಡ ಅವ್ರ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದು ಏನು ಸಮಸ್ಯೆ ಇದೆಯೋ ಅದನ್ನು ಹೇಳ್ಕೊಂಡ್ರೆ ನನ್ನ ಕೈಲಾದ ಸ್ಪಂದನೆಯನ್ನು ಖಂಡಿತ ನಾನು ಮಾಡ್ತಾ ಬಂದಿದ್ದೀನಿ, ಮುಂದೆನೂ ಮಾಡ್ತೀನಿ.
ಒಳ್ಳೆಯದಾಗಲಿ ಮೇಡಮ್, ಅಭಿನಂದನೆಗಳು ನಿಮಗೆ.
ಹ್ಞೂ thank you.
ಸರ್ಕಾರ ನಿಮಗೆ ಇನ್ನಷ್ಟು ಶಕ್ತಿ ತುಂಬಲಿ ಆರ್ಥಿಕವಾಗಿ ಕೂಡ. ಸೊ ಆ ಮೂಲಕ ನೀವು ಇನ್ನಷ್ಟು ಹೆಚ್ಚು ಜನರಿಗೆ ಸ್ಪಂದಿಸುವಂಥ ಶಕ್ತಿ ನಿಮ್ಗೆ ಬರಲಿ ಅಂತ ಹಾರೈಸ್ತೀನಿ. Thank you.
ಹ್ಞೂ thank you.